ಇಡೀ ಜೊತೆ ಅವ್ರ ಕಾಲ್ ಕಿರ್ತಿಲ್ಲ ಗಣಪತಿ ಮಾಡಕತ್ತಿದ್ವಿ. ಪೊಲೀಸ್ ಸ್ಟೇಷನ್ದವ್ರು ಎ ಸಿ ತಹಸೀಲ್ದಾರ್ ಹಿಂಗ ಸಹಕಾರ ಕೊಟ್ಟಾರು, ಮಾಡೋದ್ರೊಳಗ ನಾವ್ ಅದೀವಿ. ಹಂಗ ಅದೇನೇನು ಎಷ್ಟತ್ರ ಏನೋ ಹಚ್ಚಿರ್ತಾರಲ್ಲ ಮನ್ಯಾಗ ಹಾರ್ಟ್ ಪೇಷಂಟ್ ಆ ಸತ್ತ ಇರ್ತಾರ, ಇಲ್ಲಿ ಬಾರಿಸ್ತಾರ.
ಪ್ರದೀಪ, ಅದನ್ನ ಹೇಳಿ ಶ್ರೀನಿವಾಸ ಹೇಳ್ರಿ.
ದಯವಿಟ್ಟು ನಾವೆಲ್ಲ ಅದೇನ್ ಡಿ ಜೆ ಬಿ ಜೆ ಅದ ಅಲ್ಲ, ನೀವೆಲ್ಲ ಇಂಗ್ಲೀಷ್ ಕಲ್ತೀರಿ.
ನಾವಂದ್ರೆ ಮಾತಾಡಲ್ಲ.
ನಾವು ಓಡ್ ಅರವತ್ತೊಂದ್ರಾಗ ನಾನು ಹೇಳ್ತಾಗೈತಿ, ನಮಗೇನದು ಇಂಗ್ಲೀಷ್ ಬರ. ಯಾವ್ದೋ ಗಣಪತಿ ಹೇಳಿದ್ರ ಅವ್ರ ಕೇಸ್ ಹಾಕಣ, ಅವರು ಮುನ್ಸಿಪಾಲ್ಟಿ ಸಾಹೇಬ್ರು ಹೇಳಿದ್ರು ಹುನ್ನೂರಿಗೆ ಅದು ಕೇಸ್ ಹಾಕಕ್ ಬರಂಗಿಲ್ಲ. ಜಮಖಂಡ ಕೇಳ್ಯಾರ ಅವ್ರು ಹಾಕ್ಲಿ, ನಮ್ಮಲ್ಲಿ ಪ್ಲಾಸ್ಟಿಕ್ ಗಣಪತಿ ಅವ್ರು ನಮ್ ನಡ್ಸತ್ತೀವಿ. ಏನ್ ಕೇಸ್ ಹಾಕ ಅವ್ರು? ನಾವೇನ್ ತುಡುಗ್ ಮಾಡಿಲ್ಲ, ಬಿಟ್ಟಿಲ್ಲ. ನಮ್ಮ ಪೊಲೀಸ್ ಸಿಬ್ಬಂದಿ ಎಷ್ಟು ಬಂದೋಬಸ್ತ್ ನಮಗ್ ಕೊಡ್ತೈತೆ ಅಂದಿಂದ ಎ ಸಿ ಅವ್ರ ಆದೇಶ ಮಾಡ್ತಾರ, ತಹಸೀಲ್ದಾರ್ ಮುನ್ಸಿಪಾಲ್ಟಿ ಅವ್ರದ್ದು ಏನ್ ಕೆಲಸ ಇಲ್ರಿ ಅಲ್ಲಿ. ಮುನ್ಸಿಪಾಲ್ಟಿ ಆಗಿ ಈಗ ಯಾರು ಬಾಳ ಅದಾವ ಅವ್ ಮುನ್ಸಿಪಾಲ್ಟಿ ಮೀಟಿಂಗ್ ಕರ್ದಾಗ ಹೇಳ್ತನ, ಬಾಳ ಅದಾವು, ಏನೂ ಇಲ್ಲ. ನಾ ಏನತ್ತನು, ನಾ ಎಲ್ಲರೂ ಸಹಕಾರ ಮಾಡಿ ಇವು ದೊಡ್ಡ ದೊಡ್ಡ ಬ್ಯಾಂಜೋ ಏನೇನು ಹಚ್ತಾರ ಎದಿಗ್ ಬಿಡಿ ಅಂತ ಅವನ್ನ ದಯಮಾಡಿ ಕಡಿಮೆ ಮಾಡಿ. ಯಾಕೆ ಕಡಿಮೆ ಮಾಡಂದ್ರ ಸಾಹೇಬ್ರ ಇಲ್ಲೇ ಹೋಯ್ತೀವ್ರಿ. ಇದನ್ನ ಹೇಳೋದು ಪೊಲೀಸ್ ಏನಾಗೈತಿ, ನಾವು ಜಮಖಂಡಿ ಕಂಟ್ರೋಲ್ ಮಾಡಕ್ ನಮ್ ಪೊಲೀಸ್ ಸಿಬ್ಬಂದಿ ಇಲ್ಲ, ಹೊರಗಿನವ್ರು ತರಿಸ್ಬೇಕಾಗತ್ತೆ, ಅಲ್ಲಿ ಇರ್ತಾರೆ. ಆದ್ರ ನಾವು ನಮ್ಮಲ್ಲಿ ಹೆಂಗ್ ಎ ಸಿ ಅವರು ತಹಸೀಲ್ದಾರು ಎಲ್ಲಾರು ಎಲ್ಲಾ ಅಧಿಕಾರಿಗಳು ಹೆಂಗ್ ಕೂಡ್ಯಾರ ಅಂದ್ರ ಒಂದ ಬೆಲ್ಲದ ಹಚ್ಚಿದ್ದಾರ ಹಂಗದಾರ. ಅಷ್ಟು ಸಿಬ್ಬಂದಿ ನಾ ಎಂದಿನ ನೋಡ್ತೇನೆ. ಇಷ್ಟು ಬಜೆಟ್ ಅದಾಗ ಹತ್ತೊಂಬತ್ ನೂರ ಎಪ್ಪತ್ತೆರಡರಾಗ ಪೊಲೀಸ್ ಸ್ಟೇಷನ್ ನಾ ಬಾಳ ಆದರದ ಗೌರವ ಅಂದ್ರೆ ಹೆಂಗ ಅವ್ರ ಮನಿ ಕೂಸಿದ್ದಾರ ಹಂಗ ನನ್ ಕೊಡ್ತಾರ ಅವ್ರು. ಹೆಂಗದಾರ ಎಂದೂ ನಾ ನೋಡಿಲ್ಲ ಅಷ್ಟು ಸಿಬ್ಬಂದಿ ಕೂಡೈತಿ. ಮತ್ತೆ ಎ ಸಿ ಮೇಡಮ್ ಅವ್ರು ಈಗ ಬಂದಾರ, ನಾವು ಏನ್ ಅಲ್ಲಿ ಬಂದೇ ಇಲ್ಲ, ಯಾಕತ್ಕ ಅಲ್ಲಿ ಹೋಗೋ ಅಡಚಣೆನೂ ಬಂದಿಲ್ಲ. ದಯವಿಟ್ಟು ಎಲ್ಲಾ ಮಂದಿ ಚಲೋ ಐತೈತ್. ನಾ ಹೊರಗಿನ ಸುದ್ದಿ ನಂದು ಏನ್ ಚಟಾರಿ, ಸೋಷಿಯಲ್ ವರ್ಕರ್. ಅಲ್ಲಿ ಯಾವ ಏನ್ ಮಾಡ್ತಾನು, ಯಾವ ಏನ್ ರೊಕ್ಕ ತಿಂತಾನು, ಇದು ಒಂದ ಗುಂಗ್ ನನಗೇನ್ ಉಳ್ಕಿದ್ ಏನಿಲ್ಲ. ಬಾಳ್ದಾಗ ಕಬ್ಬು ಬೆಳೀಲಿ, ಅದೇನ್ ಬೆಂಕಿ ಯಾಕತ್ತು ಅಂದಾಗ ಮಂದಿ ಚಲೋ ಇರ್ಬೇಕತ್ತ ನಂದ. ಇಷ್ಟು ಪೊಲೀಸ್ ಈಗ ನಮ್ಮಲ್ಲಿ ಹುನ್ನೂರು ಇಪ್ಪತ್ತೈದು ಸಾವಿರ ಜನಸಂಖ್ಯೆ, ಹತ್ತು ಗಣಪತಿ ಕುಂಡಿರ್ತಾವ. ನಮ್ಮ ಪೊಲೀಸ್ ಸ್ಟೇಷನ್ದವ್ರು ಯಾರು ಬರೋದ್ ಬೇಕಾಗಿಲ್ಲ, ಅದನ್ನ ಕಂಟ್ರೋಲ್ ಮಾಡ್ತಾನೆ. ಒಂದ ದಣಿಗಾರ ನಾ ಪೀಡಿಯಾಕೋತಾನೆ, ಹಂಗ ನಾವಿರ್ಬೇಕು. ಬರೇ ಪೊಲೀಸರ ಮಾಡಿದ್ರು, ಪೊಲೀಸರು ಒಬ್ಬರಿಲ್ಲ, ಪೊಲೀಸರು ಎಲ್ಲಿ ಬರುದು? ಇಪ್ಪತ್ತು ಮಂದಿಗೆ ಒಬ್ಬರು. ಈ ಕಾಯ್ದೆ ಏನಾಗೈತಿ, ರಾಜಕೀಯ ಸಿಕ್ಕೊಂಡು ಈ ಸಿಬ್ಬಂದಿ ಒದ್ದಾಡಕತೈತಿ. ಸಿ ಪಿ ಐ ಸಾಹೇಬ್ರ ಏನಾರ ಗುರುಗುಂಟಿ ಫೋನ್ ಏನ್ ಗಾಲಿ ಬೇಕಾಗೈತೆ, ಸಾಕರ್ ಬೇಕಾಗಿ ಏನ್ ಫೋನ್ ಹತ್ತದ ಅವ್ರದ್ದೇನ್ ದೇವ್ರ ಬಿದ್ದೈತಿ ನಮಗ. ನೀವೆಲ್ಲ ಕಟ್ಟಾರ ಗುಡುಗುಂಟಿ ಇಲ್ಲದಾನ, ಆನಂದ ಇಲ್ಲದಾನ. ಇದನ್ನ ಯಾಕೆ ಹೇಳ್ತಾನ ಅಂದ್ರೆ ನನ್ನ ಅನುಭವ ಅನುಭವ ಹೇಳ್ತಾನ. ಶ್ರೀಮಾನ್ ಬಿ ಡಿ ಜತ್ತಿ ಅವ್ರು ನಾವು ಅವ್ರನ್ನ ಸೇರಿಸಿ ಅಪ್ಪ ಫೋನ್ ಮಾಡಿದ್ರ ಜತ್ತಿ ಅವ್ರ ಮರದನ ನಮ್ಮಲ್ಲಿ ಬರ್ತೀರ, ಮುಖ್ಯಮಂತ್ರಿ ಇದ್ರು.
ಅನುಭವ ಹೇಳ್ತೀನಿ, ಈಗೇನ್ ಕಂಪ್ಯೂಟರ್ ರೂಗೂರ್ ಇದಿರ್ ಮಾಡ್ರೆ ಬಟನ್ ಬಡನ ನಮ್ಮನ್ನು ತೆಗಿತೀರಿ, ನಮ್ಮನ್ನ ಕತ್ತಿನೂ ಮಾಡ್ತೀರಿ, ಹಾನಿನೂ ಮಾಡ್ತೀರಿ. ದಯಮಾಡಿ ನಾವೆಲ್ಲರೂ ಎಲ್ಲಾ ಅಧಿಕಾರಿಗಳಿಗೆ ಸಹಕಾರ ಕೊಡುನು, ನಾವು ಮಾಡೋ ಸಹಕಾರ ಕೊಡು, ಟೈಮ್ ಚೇಂಜ್ ಮಾಡ್ಕೊಳ್ಳು. ಹನ್ನೊಂದುವರೆ ಗಂಟೆ ಅದರಿಂದ ಮಂದಿಗೆ ತ್ರಾಸ ಆಗತ್ತೆ, ಹನ್ನೊಂದರೊಳಗಾಗಿ ಮುಗಿಸೋ ವ್ಯವಸ್ಥೆ ಮಾಡುನು. ಎಲ್ಲಾ ಸಿಬ್ಬಂದಿ ಅಧಿಕಾರಿ ಚಲೋದಾರ. ಇನ್ನ ನೀವೇನಾರು ಹೇಳ್ತೀರಿ ಹೊಸ ಹುಡುಗರು, ನಾ ಏನೇನ್ ಹೇಳ್ಬೇಕಂತೀನಿ ಎಲ್ಲಾರು ಹೇಳಿ ನಾನು ಬಾಯನ್ ಮಾತಾ ಕಸ್ಕೊಂಡಿರಿ. ಅದಕ್ಕೆ ದಯಮಾಡಿ ನಮ್ಮ ಸಿಬ್ಬಂದಿ ಎಲ್ಲ ಚಲೋ ಐತಿ. ಈಗ ಎ ಸಿ ಸಾಹೇಬ್ರು ಕೂತ ಆದೇಶ ಮಾಡ್ತಾರೆ, ಡಿ ಎಸ್ ಬಿ ಅವ್ರು, ಅವ್ರು ಹ್ಞೂ ಅನ್ನಬೇಕು, ತಹಸೀಲ್ದಾರ್ ಮಾಡ್ತಾರೆ ಹ್ಞೂ ಅನ್ನಬೇಕು, ಮೇಲಾಧಿಕಾರಿಗಳು ಹ್ಞೂ ಅನ್ನಿಲ್ಲ ಅವ್ರು ನಡೆಯಂಗಿಲ್ಲ ತಮ್ಮ. ಈಗ ಅವ್ರು ಹೇಳಿದ್ರ ನಾ ಎಂದು ಮೀಟಿಂಗ್ ಅದು ಬರಾವಲ್ಲ. ಮುಂಜಾನೆ ಫೋನ್ ಮಾಡಿದ್ರು ಗುಂಡಿಗೆ ಸಹಿಸಲಪ್ಪ ಬಾ ಅನ್ನು, ಅಂಜಿ ಓಡಿ ಬಂದು ನಾಳೆ ಎದರಾಗ ನಾನು ಶಿಕ್ಷಾರ
ಮೇಡಮ್ ಅವ್ರ
ಎಷ್ಟು ನಮ್ಮ ನಮಗ ಸಂಸಾರ ಸಾಕಾಗ್ಯಾವ. ಈಗಿನ ಹುಡುಗರಿಗೆ ನಾವ್ ಹೇಳ್ತೀವಿ, ಹೇಳ್ದ ಕೇಳ್ತೀವಿ, ಆದಷ್ಟು ಬಂದೋಬಸ್ತ್ ಮಾಡ್ಕೋತೀವಿ. ಇದ್ರಂತ ಏನೈತಿ ಪ್ಲಾಸ್ಟಿಕ್ ಗಣಪತಿ ಇದೇನು ಹೇಳಿದ್ದು ಬಹಳ ಸಂತೋಷ ಐತಿ. ಇದೊಂದ್ ಸಲ ನಮಗೆಲ್ಲರಿಗೂ ಪರ್ಮಿಷನ್ ಕೊಡಿ. ಕಂದವ್ರು ಬಡವರು ತಂದು ಸಾರ್ತಾರೆ, ಅವು ಉಪಯೋಗ ಮಾಡ್ಕೋತಾವ.
ಇಲ್ಲ ಹೊಡ್ರಿ ನಮ್ಮ ಫೋಟೋ.
ಮುಂದಿನ ಸಲ ಮೂರ್ ತಿಂಗಳು ಇರ್ತಾವ ನಮ್ಗೆ ವಾರ್ನಿಂಗ್ ಮಾಡಿ. ಈಗ ಮಾಡಿದ್ರಿ, ಈಗ ಹನ್ನೆರಡು ತಿಂಗಳು ಮಾಡಿದ್ರಿ, ಹೇಳ್ತೀವಿ ಮಣ್ಣಿನ ಗಣಪತಿ ತರ್ಬೇಕಂತ. ಈಗ ಮಾಡಿದ್ರ ಅಂದ್ರ ಬಡವ್ರಿಗೆ ಮಾರ್ಕೊಂತ ಹೊಟ್ಟೆ ತುಂಬ್ಕೋತಾವ, ಅವ್ರಿಗೆ ಲುಕ್ಸಾನ್ ಆಕತಿ. ಮತ್ತ ನಮ್ಮಲ್ಲಿ ಮಣ್ಣಿನ ಗಣಪತಿ ಮಾಡಿದ್ರ ರುಂಡ್ ಮುರಿತು. ಒಮ್ಮೆ ಏರ್ತಿದ್ದಾಗ ನನ್ನ ರುಂಡು ಬಿಡ್ತೀರಿ, ನಮ್ಮ ಅಪ್ಪ ಸಾತ್ತ. ಹೌದ್ರಿ? ಐದನೇ ಇದ್ದ ಇದ್ದಾಗ ಕೈ ಹಾರ್ತ ನನ್ನ ಕಾರ್ ಗಾಡಿ ಕೂಡ್ಸಾಗ ಆಕ್ಸಿಡೆಂಟ್ ಆತ. ಗಣಪತಿ ಎಲ್ಲಿದ ರುಂಡ ತಂದೆ ಅವನ್ ಗಣಪತಿ ಮಾಡ್ಯಾರ ಕೆಟ್ಟ ಅಲ್ಲ, ಆದ್ರೆ ಅವನ್ ಸಂಶಯ ಕಾಡಕತೈತ್ ನಮಗ. ಈ ಪ್ಲಾಸ್ಟಿಕ್ ಮಾಡ್ಯಾರ ಹೆಗಲ್ ಮ್ಯಾಗ ಇಟ್ಕೊಂಡ್ ಕುಣಿದ್ರು ಅವ್ನ್ ಮುರಿಯಂಗಿಲ್ಲ. ಈ ಮಣ್ಣಿನ ಕೈ ಅದು ಮುರಿತಾರ, ತೊಂದ್ರೆ ಹೆಚ್ಚಾಕತ್ರಿ.
ಕರೆ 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 ಕಾಕ.
ಅದಕ್ಕೆ ನಾ ಏನತ್ತನು, ನೀವು ಒಂದ್ ಸ್ವಲ್ಪ ಅಧಿಕಾರಿಗಳ ಕೋರ್ಟ್ ಡಿಸಿಷನ್ ಆಗ್ಲತ್ರಿ, ನಾವು ನೀವು ಒಂದಿರ್ತೀವಿ, ಕೋರ್ಟ್ ಅಲ್ಲಿ ಐತೈತಿ, ಧಾರವಾಡದಾಗ ಐತಿ, ಬೆಂಗಳೂರಾಗ ಐತಿ. ನೀವು ಅಧಿಕಾರಿಗಳು ಒಂದಾಗ್ರಿ, ನಾವು ಒಂದಾಗ್ತೀವಿ. ಕೋರ್ಟ್ನಾಗ ಯಾವ್ದು ಜಡ್ಜ್ಮೆಂಟ್ ಆಗಂಗ ಇಲ್ಲ. ದಯಮಾಡಿ ಏನಾಗೈತ್ರಿ, ಮಣ್ಣಿನ ಗಣಪತಿ ಮಣ್ಣು ಸಿಗುವಲ್ದು, ಮಾಡ್ಲಾಕ ಅನುಕೂಲ ಇಲ್ಲ. ದಯವಿಟ್ಟು ನೀವು ಅಧಿಕಾರಿಗಳು ನಿಮ್ ಏನದಾವ ನಾವೇನಾರು ಬರೆದು ಕೊಟ್ಟು ನೀವು ತೆಗೆದು ಆಳಿ ಮಡಿಚಿಟ್ಟು ಬಿಡ್ತೀರಿ, ನಮ್ಮ ನೋಡಂಗಿಲ್ಲ. ನಿಮ್ಮೆಲ್ಲ ಅಧಿಕಾರಿಗೆ ನೀವು ಕೇಳ್ಕೊಡ್ರಿ, ಮಾಡ್ರಿ. ಪೊಲೀಸರು ಬಂದೋಬಸ್ತಿ ಅನ್ಕ ಏನ್ ಚಿಂತೆ ಮಾಡಬೇಡ್ರಿ. ನಮ್ಮಲ್ಲಿ ಜನ ಹಿಂಗ ಪೊಲೀಸ್ ಸ್ಟೇಷನ್ದಾಗ ಕೂಡ್ಯಾರು ನನಗೊಂದ್ ಮೂರ್ನಾಲ್ಕು ತಿಂಗಳ ನೋಡಾಕತ್ತೇನಿ. ಏನ್ ಜಗಳ ಅದು ಎಲ್ಲಿ ಬಡದಾಡವ್ರ ಯಾಕತ್ ನಾ ವಿಚಾರ ಮಾಡಾಕತ್ತೇನಿ.
ತಿಂಗಳಿಗೆದಾಗ ಹತ್ತು ಬಡ್ದಾಕಿರುವ ಹಿಂಗ ಸಹಕಾರ ಡಿ ಎಸ್ ಪಿ ಸಾಹೇಬರು, ಸಿ ಪಿ ಐ ಸಾಹೇಬರು, ನಮ್ಮ ಪಿ ಎಸ್ ಐ ಸಾಹೇಬರು ಅವ್ರು ಹೊಸ್ದಾಗೆ ಬರೋಲ್ಲ. ತಾಬಡ್ತೊಬ್ರು ಎಲ್ಲರನ್ನ ಕರ್ಸಿ ನಿಮ್ಮೂರಾಗ ಏನಾಯ್ತು ಅಂತ ಹೇಳಿ ಸಹಕಾರ ಮಾಡ್ತಿದ್ದೀನಿ, ನಮಗ್ ವಾರ್ನಿಂಗ್ ಮಾಡ್ಯಾರ. ಅದಕ್ಕೆ ದಯಮಾಡಿ ಭಾಳ ಹೇಳುದಿಲ್ಲ, ನಾ ಹೇಳುದಿಲ್ಲ, ಕಸ್ಕೊಂಡವ್ರಿ ಸ್ವಲ್ಪ ಗಾಂಪದಾಗ ಹೇಳಾಕತ್ತೀನಿ. ಹಿಂಗಾಗಿ ನೀವು ಸಹಕಾರ ಮಾಡ್ರಿ, ಆ ಅಧಿಕಾರಿಗಳು ನಮಗೆಲ್ಲ ಸಹಕಾರ ಮಾಡ್ತಾರೆ. ಈ ಹೇಳಿ ಹೇಳಿ ನನ್ನ ಮಾತುಗಳಿಗೆ ವಿರಾಮ.